ಹೆಣ್ಣು ಕೆಡಬಾರದು, ಗಂಡು ಕೆಟ್ಟರೂ ಕೂಡ ಗಂಡಿಗೆ ಬದಲಾವಣೆ ಇದೆ, ಪರ್ಯಾಯ ಇದೆ. ಹೆಣ್ಣನ್ನ ಮಾತೃತ್ವಕ್ಕೆ, ದೈವ ಸ್ವರೂಪಕ್ಕೆ ಮತ್ತು ಹೆಣ್ಣನ್ನ ಅತ್ಯಂತ ಶುದ್ಧವಾದಂಥ ಸ್ವರೂಪದಲ್ಲಿ ಇರಿಸಬೇಕು, ಇರಬೇಕು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಹೆಣ್ಣು ಲಕ್ಷ್ಮಿ, ಹೆಣ್ಣು ಐಶ್ವರ್ಯ, ಹೆಣ್ಣು ಭವಿಷ್ಯ. ದೇಹದ ಮೇಲೆ ಪ್ರಜ್ಞೆ ಇಲ್ಲದೆ ಇದ್ದಷ್ಟು ಕುಡಿದ ಮೇಲೆ ಕೊನೆಗೆ ನಮ್ಮ ಮೇಲೆ ರೇಪ್ ಆಯಿತು, ಫೋಕ್ಸೋ ಕೇಸು, ಆ ಕೇಸು, ಈ ಕೇಸು ಹಾಕಿ ಜಡಿರಿ. ಹೆತ್ತವರು ಇನ್ನಾದರೂ ಸ್ವಲ್ಪ ಮಕ್ಕಳ ಬಗ್ಗೆ ಆಲೋಚನೆ ಮಾಡಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕೊನೆಗೂ 2025 ಮುಗಿದಿದೆ, 2026 ಆರಂಭ ಆಗಿದೆ. ನಿಜಕ್ಕಾದರೆ ಇದು ಬ್ರಿಟಿಷ್ ಕ್ಯಾಲೆಂಡರ್ ಪ್ರಕಾರ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ. ನಮಗೆ ಅಲ್ಲ, ನಮ್ಮ ದೇಶದ, ನಮ್ಮ ಸಾಂಸ್ಕೃತಿಕ ನೆಲೆಯ, ನಮ್ಮ ಸನಾತನ ಧರ್ಮದ ಲೆಕ್ಕಾಚಾರದಲ್ಲಿ ನಮಗೆ ಯುಗಾದಿ. ಆದರೆ ಬ್ರಿಟಿಷ್ ಆಳ್ವಿಕೆ ಈ ದೇಶದ ನರ ನಾಡಿಗಳಲ್ಲಿ ಎಷ್ಟರ ಮಟ್ಟಿಗೆ ಅದು ಅನುರಣಿಸ್ತಾ ಇದೆ ಮತ್ತು ಅನುರಕ್ತಗೊಂಡಿದೆ ಅಂತಂದರೆ, ನಾವು ಹೊಸ ವರ್ಷವನ್ನು ಡಿಸೆಂಬರ್ 31ರ ರಾತ್ರಿ 12 ಗಂಟೆಗೆ ನಮ್ಮ ಆಚರಣೆಯನ್ನು ಸೀಮಿತಗೊಳಿಸಿದ್ದೇವೆ. ಅದು ಕೇವಲ ಹೊಸ ವರ್ಷದ ಯಾವುದೇ ಒಂದು ಸಂಕಲ್ಪಕ್ಕೋ, ರೆಸೊಲ್ಯೂಷನ್ಗೋ ಅಥವಾ ಒಂದು ಸಂಭ್ರಮದಿಂದ ಕ್ಯಾಲೆಂಡರ್ ಇಯರ್ ಬದಲಾಗುವ ಸಂಕ್ರಮಣದ ಕಾಲವನ್ನು ಆಸ್ವಾದಿಸುವುದಕ್ಕೋ ಅಥವಾ ನಮ್ಮ ಹೊಸ ವರ್ಷದಲ್ಲಿ ನಾವು ಏನೇನನ್ನು ಮಾಡಬೇಕು ಅನ್ನುವುದಕ್ಕೆ ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೋ ಸೀಮಿತವಾಗಿದ್ದಿದ್ರೆ, ಅದು ಹಿಂದೂ ಧರ್ಮದ ಯುಗಾದಿ ಆಗಿರಲಿ ಅಥವಾ ಬ್ರಿಟಿಷ್ ಕ್ಯಾಲೆಂಡರ್ನ ಇಂಗ್ಲೀಷ್ ವರ್ಷದ ಹೊಸ ವರ್ಷದ ಒಂದು ಡಿಸೆಂಬರ್ 31 ಆಗಿರಲಿ, ಏನಾದರೂ ಕೂಡ ಅದು ಬದುಕಿಗೆ, ಭಾವಕ್ಕೆ, ನಮ್ಮ ಸಂಕಲ್ಪಕ್ಕೆ ಪೂರಕವಾಗಿ ಸಲ್ತದೆ ಅಂತಾದರೆ ಅದನ್ನು ಆಸ್ವಾದಿಸಬಹುದಿತ್ತು, ಆಹ್ವಾನಿಸಬಹುದಿತ್ತು, ಆಚರಿಸಬಹುದಾಗಿತ್ತು. ಆದರೆ ನಾವು ಎಷ್ಟೇ ಅದನ್ನು ತರ್ಕಿಸಿದರೂ ಅಥವಾ ಎಷ್ಟೇ ಅದನ್ನು ವಿಶ್ಲೇಷಣೆ ಮಾಡಿದರೂ ನಮ್ಮಲ್ಲಿ ಒಂದು ಇಂಗ್ಲೀಷ್ ಕಲ್ಚರ್ ಅನ್ನುವಂಥದ್ದು, ಈ ಮೆಕಾಲೆ ಶಿಕ್ಷಣದ ಒಂದು ನೀತಿ ರೀತಿ ನಮ್ಮಲ್ಲಿ ಹೇಗೆ ಅಡಕಗೊಂಡಿದೆಯೋ ಅದೇ ರೀತಿಯಲ್ಲಿ ನಾವು ಗೊತ್ತಿದ್ದೂ ಗೊತ್ತಿದ್ದೂ ಕೂಡ ನಮ್ಮದಲ್ಲದ ಸಂಸ್ಕೃತಿಯನ್ನು, ನಮ್ಮದಲ್ಲದ ಆಚರಣೆಯನ್ನು ನಾವು ನಮ್ಮದಾಗಿಸಿಕೊಂಡಿದ್ದೇವೆ. ಅದು ನಮ್ಮ ಮತ್ತು ಈ ದೇಶದ ಬಹಳ ದೊಡ್ಡ ದುರಂತಗಳಲ್ಲಿ ಒಂದು. ಆದರೆ ಆ ಆಚರಣೆ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಎಂಥ ಒಂದು ಪ್ರೀತವಾದಂಥ ಅಸಭ್ಯ ಸಂಸ್ಕೃತಿಯನ್ನು ಅದು ಹಾಸು ಹೊದ್ದು ಮಲಗಿ ಅದು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿಯೋ ಅಥವಾ ಅಪಸವ್ಯವಾಗಿಯೋ ಕೊಡಲ್ಪಡ್ತಾ ಇದೆ ಅನ್ನೋದನ್ನು ನಿನ್ನೆ ಆಚರಿಸಲ್ಪಟ್ಟ, ನಿನ್ನೆ ಅಂದರೆ ಒಂದು ದಿನ ಗ್ಯಾಪು. ಇವತ್ತು ನಾನು 2ನೇ ತಾರೀಕಿನ ಮುಂಜಾನೆ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ. 1ನೇ ತಾರೀಕಿನ ಆರಂಭದ ಮೊದಲ ರಾತ್ರಿ ಅದು ಎಷ್ಟು ವಿಕಾರವಾದಂಥ ವಿಕೃತವಾದಂಥ ರಾತ್ರಿ ಆಗಿತ್ತು ಅನ್ನೋದನ್ನು ಸೋಷಿಯಲ್ ಮೀಡಿಯಾ ಇವತ್ತು ಜಾಗೃತವಾಗಿರೋದ್ರಿಂದ ನಿಮಗೆ ಪ್ರತಿ ಇಂಚ್ ಇಂಚು ಕೂಡ ಅರಿವಿಗೆ ಬರುತ್ತೆ, ನೋಟಕ್ಕೆ ದಕ್ಕುತ್ತೆ. ನನಗೆ ಕೆಲವು ದಿನಗಳ ಹಿಂದೆ ನನ್ನ ಒಂದು ಸ್ಟುಡಿಯೋದಲ್ಲಿ ನಾನು ನನ್ನದೇ ಆದಂಥ ಒಂದು ಕೆಲಸವನ್ನು ಮುಗಿಸಿ ಕೆಳಗೆ ಬಂದಾಗ ಒಂದು ದೃಶ್ಯವನ್ನು ನಾನು ಕಂಡೆ. ನನ್ನ ಸ್ಟುಡಿಯೋದ ಕೆಳಭಾಗದಲ್ಲಿ ಮರಗಳಿದೆ, ಪಾರ್ಕಿಂಗ್ ಸ್ಪೇಸ್ ಇದೆ, ಒಂದು ಕಟ್ಟೆಯ ಆಕಾರದ ಕೂತ್ಕೊಳ್ಳುವಂಥ ಏರಿಯಾ ಇದೆ. ಅಲ್ಲಿ ಬಹುತೇಕ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಇವರೆಲ್ಲ ಕೂತ್ಕೊಳ್ತಾರೆ. ಅವರದೇ ಆದಂಥ ಒಂದು ಚಟುವಟಿಕೆಯಲ್ಲಿ ತೊಡಗಿರ್ತಾರೆ, ಚರ್ಚೆಯಲ್ಲಿ ತೊಡಗಿರ್ತಾರೆ. ಅಲ್ಲಿ ನಾನು ಕಂಡಂಥ ಸತ್ಯ ಅಥವಾ ಒಂದು ಆಶ್ಚರ್ಯಕರವಾದಂಥ ನೋಟ ಏನು ಅಂತಂದರೆ, ಇಬ್ಬರು ಹುಡುಗಿಯರು, ಹದಿಹರೆಯದ ಇಬ್ಬರು ಹುಡುಗಿಯರು ಕೂತಿದ್ದಾರೆ, ಕಾಲ ಮೇಲೆ ಕಾಲು ಹಾಕಿ ಕೂತಿದ್ದಾರೆ. ಕೈಯಲ್ಲಿ ಅವರ ಅಕ್ಕಪಕ್ಕದಲ್ಲಿ ಸಾಮಾನ್ಯ 12ಕ್ಕೂ ಹೆಚ್ಚು ಹುಡುಗರು ಕೂತಿದ್ರು. ಆದರೆ ಅವರದೇ ಆದಂಥ ಏನೇನೋ ಕತೆ ಕಾದಂಬರಿ ಚರ್ಚೆಗಳಲ್ಲಿ ತೊಡಗಿದ್ದ ಹಾಗೆ ಕಾಣ್ತಾ ಇತ್ತು. ಯಾರ ಕೈಯಲ್ಲೂ ಸಿಗರೇಟ್ ಇರಲಿಲ್ಲ. ಯಾರೋ ಒಂದು ಇಬ್ಬರು ಹುಡುಗರು ಸಿಗರೇಟ್ ಸೇದ್ತಾ ಇದ್ರು ನಾನು ಗಮನಿಸಿದಾಗೆ. ಆದರೆ ಆ ಇಬ್ಬರು ಹುಡುಗರು ಸಿಗರೇಟ್ ಸೇದುವಂಥ ಪರಿಕ್ರಮಕ್ಕೂ ಹಾವಭಾವಕ್ಕೂ ಅವರ ಕೂತ ದಿಮಾಕಿಗೂ ಈ ಇಬ್ಬರು ಹುಡುಗಿಯರು ಕೂತು ಸಿಗರೇಟ್ ಸೇದ್ತಾ ಇದ್ದಂಥ ಆ ಒಂದು ರೂಪ, ಅವರ ಕೂತ ಟಿವಿ, ಆ ಸಿಗರೇಟನ್ನು ಎತ್ತುಕೊಂಡು ಹೊಗೆ ಬಿಡ್ತಾ ಇದ್ದಂಥ ರೀತಿಗೂ ಅಜಗಜಾಂತರ ಇತ್ತು. ಅವರ ಕೈ ಬೆರಳಿನ 1.5 ಪಟ್ಟು ಉದ್ದದ ಸಿಗರೇಟು, ಆ ಬಾಯಿಯಲ್ಲಿ ಹೊಗೆ ಬಿಡುವ ರೀತಿ, ನನ್ನಂಥವನು ಮಧ್ಯವಯಸ್ಕ ಒಬ್ಬ ಬಂದಿದ್ದಾನೆ, ಅಥವಾ ಅಲ್ಲಿ ಒಬ್ಬ ಹೆಂಗಸು ಏನೋ ಕೆಲಸ ಮಾಡ್ತಾ ಇತ್ತು, ಅಲ್ಲಿ ಸೆಂಟ್ರಲ್ ಬ್ಯಾಂಕ್ ಇದೆ, ಬ್ಯಾಂಕಿಗೆ ಬಂದು ಹೋಗುವಂಥ ಒಂದು ಕುಟುಂಬಿಕರು ಇವರೆಲ್ಲರೂ ಓಡಾಡ್ತಾ ಇದ್ದಾರೆ. ಮಧ್ಯಾಹ್ನದ ಹೊತ್ತು ಲೀಲಾಜಾಲವಾಗಿ ಯಾವುದೇ ರೀತಿಯ ಸಂಕೋಚ ಇಲ್ಲದೇನೆ, ಯಾವುದೇ ರೀತಿಯ ಎಲ್ಲ ಜನ ನೋಡ್ತಾ ಇದ್ದಾರೆ, ನಾನು ಬೀದಿಯಲ್ಲಿ ಕೂತು ಕಾಲ್ ಮೇಲೆ ಕಾಲು ಹಾಕಿ ಕೂತು ನಾನು ಸಿಗರೇಟ್ ಸೇದ್ತಾ ಇದ್ದೇನೆ ಅನ್ನುವಂಥ ಯಾವ ಮುಜುಗರವೂ ಇಲ್ಲದೇನೆ ಆ ಇಬ್ಬರು ಹುಡುಗಿಯರು ಲೀಲಾಜಾಲವಾಗಿ ಸಿಗರೇಟ್ ಸೇದ್ತಾ ಇದ್ರು. ನನಗೇನೆ ಆಶ್ಚರ್ಯ ಆಯಿತು, ನನಗೇನೆ ಮುಜುಗರ ಆಯಿತು, ನನಗೇನೆ ಅಯ್ಯೋ ಸಮಾಜ ಈ ಮಟ್ಟಕ್ಕೆ ಬಂತ, ಫೆಮಿನಿಸಮ್ ಅನ್ನುವಂಥ ಹೋರಾಟ, ಮಹಿಳಾ ಸಬಲೀಕರಣ ಅನ್ನುವಂಥ ಹೋರಾಟ, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥ ದೇಶದ ಧ್ಯೇಯ ವಾಕ್ಯ ಈ ಮಟ್ಟಕ್ಕೆ ಬಂದು ನಿಂತಿತೆಯೇ?
ನೀವು ಕೇಳ್ಬೋದು, ಗಂಡ್ಮಕ್ಳೆಲ್ಲ ಸಿಗರೇಟ್ ಸೇದ್ಬೋದು, ಗಂಡ್ಮಕ್ಳೆಲ್ಲ ಕುಡಿಬೋದು, ಗಂಡ್ಮಕ್ಳೆಲ್ಲ ಗಾಂಜಾ ಎಳೆಬೋದು, ಹೆಣ್ಮಕ್ಳು ಯಾಕೆ ಎಳೆಬಾರ್ದು? ಅದಕ್ಕೆ ಅತ್ಯಂತ ಸೈಂಟಿಫಿಕ್ ಆದಂಥ ಅಪ್ರೋಚ್ ಇದೆ, ಅತ್ಯಂತ ಸೈಂಟಿಫಿಕ್ ಆದಂಥ ಕಾರಣ ಇದೆ. ಹಲವಾರು ಬಾರಿ ಸಾಂದರ್ಭಿಕವಾಗಿ ಇದನ್ನು ನಾನು ಹೇಳಿದ್ದೇನೆ. ಆದರೆ ಇವತ್ತಿನ ಸಂದರ್ಭಕ್ಕೆ ತೀರಾ ಅಗತ್ಯ ಇರೋದ್ರಿಂದ ನೋಡಿ, ಹೆಣ್ಣನ್ನು ನಾವು ಹೊಲಕ್ಕೆ ಹೋಲಿಸಿದ್ದೇವೆ, ಹೆಣ್ಣನ್ನು ನಾವು ಭೂಮಿಗೆ ಹೋಲಿಸಿದ್ದೇವೆ. ನಾವು ಭೂಮಿ ತಾಯಿ ಅಂತೇವೆ, ಭಾರತ ಮಾತೆ ಅಂತೇವೆ. ಪರಿಸರವನ್ನು, ನೆಲವನ್ನು, ಜಲವನ್ನು ನಾವು ತಾಯಿಗೆ, ಹೆಣ್ಮಗಳಿಗೆ ಹೋಲಿಸಿದ್ದೇವೆ. ಅತ್ಯಂತ ಸೈಂಟಿಫಿಕ್ ಆದಂಥ ಒಂದು ಸತ್ಯ ಏನು, ವೈಜ್ಞಾನಿಕವಾದ ಸತ್ಯ, ಪಂಜಾಬ್ನಂಥ ಭತ್ತವನ್ನು ಬೆಳೆಯುವ, ಗೋಧಿಯನ್ನು ಬೆಳೆಯುವ ಏನು ಕಣಜ ಭೂಮಿ ಅಂತೇನಿದೆ, ಅಲ್ಲಿ ಪೆಸ್ಟಿಸೈಡನ್ನು ಯಾವ ಮಟ್ಟಕ್ಕೆ ಬಳಸಿದ್ದಾರೆ ಅಂತಂದರೆ, ಆ ನೆಲವನ್ನು 150 ಅಡಿ ಅಗದು ಹೊಸ ಮಣ್ಣನ್ನು ಹಾಕಿದರೂ ಕೂಡ 25 ವರ್ಷ ಬೇಕಂತೆ ಅದರ ಸಹಜತೆಗೆ ಅದು ಬರಲಿಕ್ಕೆ. 25 ವರ್ಷ ನೀವು ಆರ್ಗ್ಯಾನಿಕ್ ಆಗಿ ಕೃಷಿಯನ್ನು ಮಾಡಿದರೆ ಅದು ಒಂದು ಸಮಸ್ಥಿತಿಗೆ ಬರಬಹುದು. ಅಂದರೆ ಅದರ ಅರ್ಥ ಏನು? ನೀವು ಬೀಜವನ್ನು ಬದಲಾಯಿಸ್ಬೋದು. ಗಂಡು ಬೀಜ, ಹೆಣ್ಣು ಭೂಮಿ. ಭೂಮಿ ಕೆಟ್ಟರೆ, ಭೂಮಿ ಕಲುಷಿತಗೊಂಡ್ರೆ, ನದಿ ಕಲುಷಿತಗೊಂಡ್ರೆ, ಪ್ರಕೃತಿ ಕಲುಷಿತಗೊಂಡ್ರೆ ಅದಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ, ಪರ್ಯಾಯ ಇಲ್ಲ. ಹಾಗೆಯೇ ಹೆಣ್ಣಿನ ಗರ್ಭ, ಅದು ವಂಶಾಭಿವೃದ್ಧಿಯ ಒಂದು ನೆಲ, ಭೂಮಿ. ಅದು ಏನಾದರೂ ಕಲುಷಿತಗೊಂಡಿತ್ತು, ಕೆಟ್ಟಿತ್ತು ಅಂತಾದರೆ ಅದಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ. ಹಾಗಾಗಿನೇ ಹಿಂದಿನವರೆಲ್ಲರೂ ಹೆಣ್ಣನ್ನು ರಕ್ಷಿಸಿ, ಹೆಣ್ಣು ಹೊಸಿಲ ದಾಟಬಾರದು, ಮನುಸ್ಮೃತಿಯನ್ನೇ ಇವತ್ತು ಬಾಯಿಗೆ ಬಂದ ಹಾಗೆ ವ್ಯಾಖ್ಯಾನಿಸ್ತೇವೆ ನಾವು. ಆದರೆ ಹೆಣ್ಣನ್ನು ಪ್ರೊಟೆಕ್ಟ್ ಮಾಡಬೇಕು, ಹೆಣ್ಣನ್ನು ನೀವು ಕಾಪಾಡ್ಕೋಬೇಕು, ಹೆಣ್ಣನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶ ಏನು? ಸಂತಾನಾಭಿವೃದ್ಧಿ, ವಂಶಾವಳಿ, ಹುಟ್ಟುವ ಮಕ್ಕಳು ದುರ್ಬಲಗೊಳ್ತಾರೆ, ನಾಗರಿಕತೆ ಕ್ಷಯಿಸ್ತದೆ, ಸಂತಾನ ಕ್ಷಯಿಸ್ತದೆ. ಆದ್ದರಿಂದ ಗರ್ಭ ಶುದ್ಧವಾಗಿದ್ದರೆ ಭವಿಷ್ಯ ಶುದ್ಧವಾಗಿರುತ್ತೆ, ನೀವು ಹುಟ್ಟುವ ಮಕ್ಕಳು ಶುದ್ಧವಾಗಿರ್ತಾರೆ. ಹಾಗಾಗಿ ಹೆಣ್ಣಿಗೆ ಗಂಡಿಗೆ ಇಲ್ಲದೇ ಇದ್ದಂಥ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ, ಬಹಳ ದೊಡ್ಡ ಸ್ಥಾನಮಾನ ಇದೆ. ಆ ಕಾರಣಕ್ಕಾಗಿ ಗಂಡಿನ ಇಡೀ ನಾಗರಿಕತೆಯ ಗರ್ಭದಲ್ಲಿ ನೋಡಿ ನೀವು ಹರಪ್ಪ, ಮೊಹಂಜೊದಾರೋ ಈ ಥರದ ಇಡೀ ಸಂಸ್ಕೃತಿಯ ಅಧ್ಯಯನ ಮಾಡ್ತಾ ಹೋದರೆ, ನಾಗರಿಕತೆಯ ಅಧ್ಯಯನ ಮಾಡ್ತಾ ಹೋದರೆ, ಒಂದು ಹೆಣ್ಣು ಸುತ್ತಲೂ ಪುರುಷರು, ಆ ಹೆಣ್ಣನ್ನು ರಕ್ಷಿಸುವ ಮತ್ತು ಬಾಳಿಸಿಕೊಳ್ಳುವ ವ್ಯವಸ್ಥೆ ಯಾರದು ಅಂತಂದ್ರೆ ಈ ಪುರುಷರದು.
ಈ ಥರ ಇದ್ದಂಥ ಮಾತೃ ಸಂಸ್ಕೃತಿ ನಮ್ಮದು. ಅಂತಹ ಕಾರಣಕ್ಕಾಗಿ ಜೈವಿಕವಾಗಿ, ಭೌತಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಹೆಣ್ಣಿನ ಗರ್ಭವನ್ನು, ಹೆಣ್ಣಿನ ಇಡೀ ಶರೀರವನ್ನು, ಹೆಣ್ಣಿನ ಇಡೀ ಆರೋಗ್ಯವನ್ನು, ಹೆಣ್ಣಿನ ಇಡೀ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಬೇಕಾದಂಥದ್ದು ನಾಗರಿಕತೆಯ ಕಾರಣಕ್ಕಾಗಿ, ವಂಶಾಭಿವೃದ್ಧಿಯ ಕಾರಣಕ್ಕಾಗಿ, ಅದು ಪ್ರಾಕೃತಿಕವಾದದ್ದು. ಹಾಗಾಗಿನೇ ಹೆಣ್ಣು ಕೆಡಬಾರದು, ಗಂಡು ಕೆಟ್ಟರೂ ಕೂಡ ಗಂಡಿಗೆ ಬದಲಾವಣೆ ಇದೆ, ಪರ್ಯಾಯ ಇದೆ. ಬೀಜಕ್ಕೆ ಪರ್ಯಾಯ ಇದೆ, ಭೂಮಿಗೆ ಪರ್ಯಾಯ ಇಲ್ಲ. ಈ ಕಾರಣಕ್ಕಾಗಿ ಕೂಡ ಹಿಂದಿನವರು ಅಲ್ಲಿಂದ ಇಲ್ಲಿಯವರೆಗೆ ನಡ್ಕೊಬಂದ ಪರಂಪರೆ ಹೆಣ್ಣನ್ನು ಮಾತೃತ್ವಕ್ಕೆ, ದೈವ ಸ್ವರೂಪಕ್ಕೆ ಮತ್ತು ಹೆಣ್ಣನ್ನು ಅತ್ಯಂತ ಶುದ್ಧವಾದಂಥ ಸ್ವರೂಪದಲ್ಲಿ ಇರಿಸಬೇಕು, ಇರಬೇಕು ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಆ ಕಾರಣಕ್ಕಾಗಿಯೂ ಕೂಡ ಈ ಸಿಗರೆಟ್ ಸೇದುವ, ಕುಡಿಯುವ ಅಥವಾ ಇತ್ಯಾದಿ ಇತ್ಯಾದಿ ಗಂಡು ಮಾಡುತ್ತದೆ, ನಾನು ಯಾಕೆ ಮಾಡಬಾರ್ದು, ನಾನು ಗಂಡಿಗೆ ಸಮಾನ. ಎಸ್, ಇವತ್ತು ನೆಲದಿಂದ ಗಗನದವರೆಗೂ, ಆಕಾಶದಿಂದ ಜಲದವರೆಗೂ ಪ್ರತಿ ಒಂದು ಕಡೆ ಹೆಣ್ಣಿನ ಅಸ್ತಿತ್ವವಿದೆ, ಹೆಣ್ಣಿನ ಒಂದು ಪ್ರಾವೀಣ್ಯತೆ ಇದೆ, ಹೆಣ್ಣಿನ ಸಾಹಸ ಇದೆ, ಹೆಣ್ಣಿನ ಸಾರ್ಥಕತೆ ಇದೆ, ಸಾಧನೆ ಇದೆ. ಈಚೆಗೆ ಮಹಿಳಾ ವಿಶ್ವಕಪ್ಪಿನಲ್ಲಿ ನಮ್ಮ ಹೆಣ್ಣುಮಕ್ಕಳು ಸಾಧಿಸಿದ ಸಾಧನೆಯನ್ನಾಗಬಹುದು, ಆಪರೇಷನ್ ಸಿಂಧೂರದಲ್ಲಿ ನಮ್ಮ ಹೆಣ್ಣುಮಕ್ಕಳು ಧೀರೋದ್ದಾತ್ತವಾಗಿ ಭಾರತದ ಒಂದು ಗಡಿಯನ್ನು ರಕ್ಷಿಸಿದ ಗಾಥೆಯಾಗಬಹುದು. ಯಾವುದಕ್ಕೂ ಕಮ್ಮಿ ಇಲ್ಲ, ಇರಬಾರದು. ಹೆಣ್ಣು ಲಕ್ಷ್ಮಿ, ಹೆಣ್ಣು ಐಶ್ವರ್ಯ, ಹೆಣ್ಣು ಭವಿಷ್ಯ. ಹಾಗಾಗಿ ಹೆಣ್ಣು ಮಕ್ಕಳು ಹುಟ್ಟಿದ್ರು ಅಂತಂದ್ರೆ ಸಂಭ್ರಮ ಪಡಬೇಕೇ ಹೊರತು ಈ ದರಿದ್ರ ಸಂಸ್ಕೃತಿ ಇದೆಯಲ್ಲ ನಮ್ಮಲ್ಲಿ, ಹೆಣ್ಣನ್ನ ಅತ್ಯಂತ ಎರಡನೇ ದರ್ಜೆಯಲ್ಲಿ ನೋಡುವಂಥದ್ದು, ಅದು ಖಂಡಿತವಾಗಿಯೂ ಆಕ್ಷೇಪಾರ್ಹ ಅದು. ಆದರೆ ಇವತ್ತು ನಾಗರಿಕತೆ ಅನ್ನುವ ಹೆಸರಿನಲ್ಲಿ, ಆಧುನಿಕತೆ ಅನ್ನುವ ಹೆಸರಿನಲ್ಲಿ ನಾವು ಫಾರ್ವರ್ಡ್ ಅನ್ನುವಂಥ ಶಬ್ದವನ್ನು ಬಳಸಿಕೊಂಡು ಬದುಕುವ ಬದುಕು ಎಷ್ಟು ಹೀನಾಯವಾಗಿದೆ ಅನ್ನೋದಕ್ಕೆ 31st ನೈಟಿನ ಕೆಲವು ವಿಜುವಲ್ಸನ್ನು ನೋಡಿದರೆ ಗೊತ್ತಾಗುತ್ತೆ. ಅವರ ದೇಹದ ಮೇಲೆ ಪ್ರಜ್ಞೆ ಇಲ್ಲ. ಯಾವ ಮಟ್ಟಕ್ಕೆ ಕುಡಿದಿದ್ದಾರೆ ಅಂತಂದರೆ ಹುಡುಗರು ಸರಿಯಾಗಿದ್ದಾರೆ ಕೆಲವು ದೃಶ್ಯಗಳಲ್ಲಿ. ಹುಡುಗರು ಹುಡುಗಿಯರನ್ನ ಕಷ್ಟಪಟ್ಟು, ಒಬ್ಬಳು ಕಾಲಿಗೆ ಚಪ್ಪಲ್ ಹಾಕಿದ್ರೆ ಚಪ್ಪಲ್ ನಿಲ್ಲುವುದಿಲ್ಲ, ಇನ್ನೊಬ್ಬಳಿಗೆ ಬಟ್ಟೆ ನಿಲ್ಲುವುದಿಲ್ಲ, ಇನ್ನೊಬ್ಬಳಿಗೆ ಕೈಕಾಲು ಎಲ್ಲಿದೆ ಅಂತ ಗೊತ್ತಿಲ್ಲ, ಎಲ್ಲಿ ಭೂಮಿ ಇದೆ ಅಂತ ಗೊತ್ತಿಲ್ಲ. ಹಾಗಾಗಿ ಭೂಮಿಯ ಬಣ್ಣದ ಬುಗುರಿ ಅಂತ ಒಂದು ಹಾಡು ಇದೆಯಲ್ಲ, ಹಾಗಾಗಿ ಅವರಿಗೆ ಇಡೀ ಪ್ರಪಂಚವೇ ಬುಗುರಿಯಾಗಿ ತಿರುಗ್ತಾ ಇದ್ದಂಗೆ ಕಾಣುತ್ತೆ. ಯಾಕೆಂತಂದ್ರೆ ಅವರಿಗೆ ಯಾವುದೇ ಮತಿ ಶುದ್ಧತೆ ಇಲ್ಲ.
ಇಂಥ ಹೆಣ್ಣುಮಕ್ಕಳು ಈ ರೀತಿ MG road, Brigade road ಅಥವಾ ಕೋರಮಂಗಲ ಈ ಬೇರೆ ಬೇರೆ ಕಡೆಗಳಲ್ಲಿ ಆ 1 ಗಂಟೆ ರಾತ್ರಿ ಕಳೆದಿದೆ, happy new year, happy new year ಅಂತ ಕೂಗ್ತಾ ಏನೋ ಇವರ ಮನೆ ಬಾಗಿಲಿಗೆನೆ ಹೊಸ ವರ್ಷ ಚಿನ್ನದ ಯುಗವನ್ನು ತಂದು ನಿಲ್ಲಿಸಿದೆ ಅನ್ನುವಂಥ ಭ್ರಮೆಯಲ್ಲಿ ಓಲಾಡ್ತಾ. ಹಾಗಾದರೆ ಸಂಭ್ರಮ ಅಂದರೆ ಕುಡಿಯುವುದಾ? ನೀವು ಕೇಳ್ಬೋದು, ಸರ್ ನೀವು ನಿಮ್ಮ ಕತೆ ನಾವು ಮಾಡಿದ್ದೇವೆ ಇಲ್ಲ ಅಂತಲ್ಲ, ಆದರೆ ಅದಕ್ಕೊಂದು ಲಿಮಿಟ್ ಇದೆ, ಅದಕ್ಕೊಂದು ಮಿತಿ ಇದೆ. ಪಬ್ಲಿಕ್ಕಲ್ಲಿ ನೀವು ಕರೋನಾ ಬಂದಾಗ ನೋಡಿದ್ರಿ, ಕರೋನಾ ಬಂದು ಒಂದು ಹಂತಕ್ಕೆ ಮುಗಿದು ಕೊನೆಗೆ ಎಲ್ಲ ಮದ್ಯದ ಅಂಗಡಿಗಳು ಓಪನ್ ಆದಾಗ ಆ ಟಾನಿಕ್ ಅನ್ನುವಂಥ ಒಂದು MG ರೋಡಿನ ಶಾಪಿನ ಎದುರು ಎಷ್ಟು ಹೆಣ್ಮಕ್ಳು ಉದ್ದಂಡ ನಮಸ್ಕಾರ. ಈ ಕಳ್ಳನ ಮಕ್ಕಳು ದೇವರಿಗೆ ನಮಸ್ಕಾರ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಅಪ್ಪ ಅಮ್ಮನಿಗೆ ನಮಸ್ಕಾರ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಹೆಂಡದ ಅಂಗಡಿಗೆ ಹೋಗಿ ಟಾನಿಕ್ ಅನ್ನುವಂಥ ಬಹಳ ದೊಡ್ಡ ರಿಟೇಲ್ ಶಾಪ್ ಅದು, ಅಲ್ಲಿ ಹೆಣ್ಣು ಮಕ್ಕಳು ಹೋಗಿ ಉದ್ದಂಡ ನಮಸ್ಕಾರ ಹಾಕಿ ಅಯ್ಯೋ ನಮ್ಮ ಬದುಕು ಬಂಗಾರ ಆಯಿತು, ಕೊನೆಗೂ ಮದ್ಯದ ಅಂಗಡಿ ತೆರೆಯಿತೆ. ನಾವು ಹೇಳ್ತಾರಲ್ಲ, ಹತ್ತಾರು ವರ್ಷ ತಪಸ್ಸು ಮಾಡಿ ದೇವರ ದರ್ಶನಕ್ಕೆ ಕಾದಂಥ ಒಬ್ಬ ಭಕ್ತ ಆ ದೇವರ 7 ಬಾಗಿಲು ತೆಗೆದು ದೇವರ ದರ್ಶನ ಆದಾಗ ಓ ದರ್ಶನ ಆಯಿತೇ, ಕೊನೆಗೂ ಭಾಗ್ಯವೇ, ಇನ್ನು ನಾನು ಸತ್ರು ಚಿಂತೆ ಇಲ್ಲ, ಪರಮಾತ್ಮ ನನಗೆ ಸಾಯುಜ್ಯವನ್ನು ಕಲ್ಪಿಸು ಅಂತ ಹೇಳ್ತಾರಲ್ಲ, ಆ ಥರ ದೃಶ್ಯವನ್ನು ನೀವು ನೋಡಿದ್ದೀರಿ. ಏನಾಗಿದೆ ನಮಗೆ? ಏನಾಗಿದೆ? ನಮ್ಮ ಶಿಕ್ಷಣ ಸಂಸ್ಥೆಗಳು ಏನು ಮಾಡ್ತಾ ಇವೆ? ನಮ್ಮ ಸಾಂಸ್ಕೃತಿಕ ಬೀರುಗಳು ಏನು ಮಾಡ್ತಾ ಇದ್ದಾರೆ? ನಮ್ಮ ಮಠಮಾನ್ಯಗಳು ಏನು ಮಾಡ್ತಾ ಇವೆ? ಅದಕ್ಕಿಂತ ಮುಖ್ಯವಾಗಿ ಹೆತ್ತವರು ಏನು ಮಾಡ್ತಾ ಇದ್ದೇವೆ ನಾವು? ನಮ್ಮ ಹೆಣ್ಣುಮಕ್ಕಳು ಎಲ್ಲಿ ಕಲಿತಾ ಇದ್ದಾರೆ, ಹೇಗೆ ಕಲಿತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವುದನ್ನು ಕಲಿತಾ ಇದ್ದಾರೆ ಅನ್ನುವ ಪ್ರಜ್ಞೆ ನಮಗೆ ಏನಾದರೂ ಇದೆಯಾ? ಈ ದೃಶ್ಯಗಳನ್ನು ನಾವು ಇವತ್ತು ನಿಮಗೆ ಕೆಲವು ತೋರಿಸ್ತೇವೆ. ಆ ದೃಶ್ಯಗಳನ್ನು ನೋಡಿದರೆ ನಿಮಗೆ ಏನು ಅನ್ನಿಸ್ತದೆ ಹೇಳಿ? ನಾನೊಬ್ಬ ಹೆಣ್ಣೆತ್ತವನು, ಹಳ್ಳಿಯಿಂದ ಬಂದವನು, ಸಾಂಸ್ಕೃತಿಕವಾದಂಥ ಹರಿವಿನ ಮಧ್ಯೆ ಹುಟ್ಟಿದವನು, ಬೆಳೆದವನು, ಬಲಿತವನು. ನನಗೆ ಇದು ಕರಳು ಕತ್ತರಿಸುವ ಕತೆ, ಅತ್ಯಂತ ನೋವಿನ ಕತೆ. ನಾವು ಒಂದು ಕಡೆ ಮೋದಿಯ 11 ವರ್ಷಗಳಲ್ಲಿ ಮಹಿಳಾ ಸಬಲೀಕರಣದ ಒಂದು ಔನ್ನತ್ಯದ ಚಿತ್ರವನ್ನು ಕಾಣ್ತಾ ಇದ್ದೇವೆ. ನಮ್ಮ ಹೆಣ್ಣು ಮಕ್ಕಳು, ನಮ್ಮ ದೇಶದ ಮಹಿಳೆಯರು ಈ ಮಟ್ಟಕ್ಕೆ ಬೆಳೆಬೇಕಾಗಿತ್ತು, ಆದರೆ 78 ವರ್ಷದಲ್ಲಿ ಆಗದೇ ಇದ್ದದ್ದು 11 ವರ್ಷದಲ್ಲಿ ಆಗಿದೆ. ಈ ಸಾರ್ಥಕತೆ ಇದು ಅಂತ ನಾವು ಭಾವಿಸ್ತೇವೆ. ಪದ್ಮಭೂಷಣ, ಪದ್ಮ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಇನ್ನೊಂದು ಮಗದೊಂದು ಅಲ್ಲಿ ತಗೊಳ್ಳುವಾಗ ಹೆಣ್ಣುಮಕ್ಕಳು ಬೇರೆ ಬೇರೆ ಕ್ಷೇತ್ರದಲ್ಲಿ ಆಹಾ ಏನು ಸಾರ್ಥಕ ಈ ಜೀವನ, ಈ ದೇಶ ಅಂತ ಅನ್ನಿಸ್ತದೆ. ಆದರೆ ನಮ್ಮ ವರ್ತಮಾನದಲ್ಲಿ ಹೆಣ್ಣುಮಕ್ಕಳು ಆಧುನಿಕತೆಯ ಹೆಸರು, ಸ್ವಾತಂತ್ರ್ಯದ ಹೆಸರು, ಸ್ವಾಯತ್ತೆಯ ಹೆಸರು, ಈ ಹೆಸರಿನಲ್ಲಿ 31st night ಅನ್ನುವಂಥ ಗತಿಗೋತ್ರ ಇಲ್ಲದೆ ಇದ್ದಂಥ ಈ ಒಂದು ಆಚರಣೆಯಲ್ಲಿ ಅವರು ಓಲಾಡುವ ರೀತಿ, ಕುಡಿಯುವ ರೀತಿ ಮತ್ತು ಕೈಲಿ ಬಾಟ್ಲು, ಇದು ಬೆಂಗಳೂರು ಒಂದು ನಗರದ ಕಥೆಯಲ್ಲ, ಇವತ್ತು ಹಳ್ಳಹಳ್ಳಿಗೂ ಬಂದಿದೆ. ಯಾಕಂದರೆ ಹಳ್ಳಹಳ್ಳಿಯಲ್ಲಿ ಹೋಮ್ ಸ್ಟೇಗಳು, ಹಳ್ಳಹಳ್ಳಿಯಲ್ಲಿ ರೆಸಾರ್ಟ್ಗಳು, ಬೀಚಲ್ಲಿ ಅಥವಾ ಘಾಟ್ ಸೆಕ್ಷನ್ನಲ್ಲೋ ವೆಸ್ಟರ್ನ್ ಘಾಟ್ಸಲ್ಲೋ ಎಲ್ಲ ಕಡೆ ಮೋಜು ಮಸ್ತಿಗೆ ಬೇಕಾದಷ್ಟು ತಾಣಗಳಿದೆ. ಇವತ್ತು ಮೋಜು ಮಸ್ತಿ ಅಂತಂದರೆ ಗಂಡಸರಾಗೆ ಸಿಗರೆಟ್ ಸೇದುವುದು, ಗಂಡಸರಾಗೆ ಕುಡಿಯುವುದು, ಇಂಥದ್ದು. ಗಾಂಧಿ ಏನು ಹೇಳಿದರು? ಮಧ್ಯರಾತ್ರಿಯಲ್ಲಿ ಈ ದೇಶದಲ್ಲಿ ಒಂದು ಹೆಣ್ಣುಮಗಳು ನಿರ್ಭಯವಾಗಿ, ನಿರ್ಭೀತಿಯಿಂದ, ಏಕಾಂಗಿಯಾಗಿ ಚಲಿಸುವ ದಿನಗಳು ಯಾವತ್ತು ಬರುತ್ತೋ ಅವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತೆ. ಪ್ರಾಯಶಃ ಇವತ್ತು ಯಾರಾದರೂ ಗಾಂಧಿ ಹೆಸರಿನಲ್ಲಿ ಅದನ್ನು ಮರು ವ್ಯಾಖ್ಯಾನ ಮಾಡೋದಿದ್ರೆ, ಮಧ್ಯರಾತ್ರಿಯಲ್ಲಿ 31st night ಕೈಯಲ್ಲಿ ಬೀರ್ ಬಾಟ್ಲು ಹಿಡ್ಕೊಂಡು ಮೈ ಮೇಲೆ ಪ್ರಜ್ಞೆ ಇಲ್ಲದೇನೆ, ಯಾವುದೇ ಪುರುಷನ ಆಶ್ರಯವೂ ಆಧಾರವೂ ಇಲ್ಲದೇನೆ ಯಾವ ಹೆಣ್ಣು ಮಗಳು ಬೀದಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಶಕ್ತಳಾಗ್ತಾಳೋ ಅವತ್ತು ಬಹುಶಃ ಸ್ವಾತಂತ್ರ್ಯ ಬಂತು ಅಂತ ಭಾವಿಸ್ಬೋದೇನು. ಪುರುಷರ ಹಂಗಿಲ್ಲ, ಮದುವೆ ಆದ 6 ತಿಂಗಳೊಳಗೆ ಡೈವರ್ಸು, ನೀನು ಯಾವನಲೇ ಅಂತ ಬದುಕುವಂಥ ಬದುಕೆ ನನ್ನ ಸ್ವಾತಂತ್ರ್ಯದ ಬದುಕು ಅಂತ ಭಾವಿಸಿದ ಹೆಣ್ಣುಮಕ್ಕಳು 31st ನೈಟಲ್ಲಿ ಮಾತ್ರ ಪುರುಷರ ಯಾವುದೇ ಆಧಾರ ಇಲ್ಲದೇನೆ 2 ಹೆಜ್ಜೆಯನ್ನು ನಡೆಲಾರರು ಅನ್ನುವ ಸತ್ಯ ನಿಮಗೆ ಈ ದೃಶ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಸರ್ಕಾರ ಆಹಾಹಾ, ಪಾನಮತ್ತರಿಗೆ ಮನೆಗೆ ಬಿಡುವ ಕೆಲಸವನ್ನು ಮಾಡ್ತೇವೆ, ಕುಡಿಸೋ ಕೆಲಸವನ್ನು ಮಾಡಿ, ಬಾಟ್ಲನ್ನು ಕುಡಿಸಿ, ಇವರಿಗೆ ಹೇಗಾದರೂ ಬರಲಿ ದುಡ್ಡು, ಹೇಗಾದರೂ ಬರಲಿ ಟ್ಯಾಕ್ಸು, ಇಡೀ ಸಮಾಜವೇ ಕುಡಿದು ಕೂಡ ಹಾವಳಿಯಿಂದ ಹಾಳಾಗೋಗಿ ಸಾಯ್ಲಿ, 31st night ಬಂದಷ್ಟು ಬರಲಿ, ನಿರ್ಬಂಧ ಹೇರುವ ತಾಕತ್ತಿಲ್ಲ, ಮನಸ್ಸಿಲ್ಲ. ಈ ವರ್ಷ ಇದು ಬಹುಶಃ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಕಾಣುತ್ತೆ. ಕುಡ್ದವರನ್ನ ಮನೆ ಬಿಡುವ ಕಾರ್ಯಕ್ರಮ ಎಂತ ಚಂದ ನೋಡಿ. ಹಾಗಾದ್ರೆ ಯಾಕೆ ಕುಡ್ದವರನ್ನ ಕುಡಿದು ಡ್ರಂಕ್ ಅಂಡ್ ಡ್ರೈವ್ ಮಾಡ್ತೀರಿ ಅಂತ ಹಿಡ್ದಾಕ್ತೀರಿ? ಬಿಟ್ಬಿಡಿ, ಪ್ರತಿದಿನ ಹಂಗೆ ಮಾಡಿ. ಪ್ರತಿದಿನ ಮಾಡ್ಲಿಕ್ಕೆ ತಾಕತ್ತಿರ್ಲಿಕ್ಕಿಲ್ಲ ನಿಮಗೆ, ವೀಕೆಂಡ್ ವಿತ್ ಡ್ರಿಂಕ್ಸ್ ಅಂತ ಮಾಡ್ಬಿಡಿ. ಕುಡ್ದವ್ರನ್ನೆಲ್ಲ ಮನೆ ಬಿಡೋ ಕಾರ್ಯಕ್ರಮ. ಪೊಲೀಸರು ಪಾಪ ಇಲ್ಲಿವರೆಗೆ ಅವರ ಆಫೀಸರ್ ಮನೆಯಲ್ಲಿ ಪಾತ್ರೆ ತಿಕ್ಕೋದು, ಮೀನು ತರೋದು, ಚಾಕರಿ ಮಾಡೋದು ಈ ಇದಕ್ಕೆ ಸೀಮಿತವಾಗಿತ್ತು. ಅದಕ್ಕೂ ಅಬ್ಜೆಕ್ಷನ್ ಬಂತು, ಆದರೂ ಬಿಡಲಿಲ್ಲ. ಈಗಿನ ಸಮಾಜದ ಎಲ್ಲರ ಮನೆಯನ್ನು ತಗೊಂಡೋಗಿ ಕುಡ್ದವರನ್ನ ಮನೆ ಬಿಟ್ಟು ಬಂದ್ರಾಯ್ತು. ಇಂಥ ದೌರ್ಭಾಗ್ಯದ ಸ್ಥಿತಿ. ಹೆತ್ತವರು ಇನ್ನಾದರೂ ಸ್ವಲ್ಪ ಮಕ್ಕಳ ಬಗ್ಗೆ ಆಲೋಚನೆ ಮಾಡಿ, ನಮ್ಮ ಮಕ್ಕಳು ಹೇಗೆ ಬೆಳೆಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ದುಡಿಮೆ ಇದ್ದದ್ದೇ, ಪಕ್ಕದ ಮನೆಯಲ್ಲಿ 2 ಕಾರ್ ಬಂದರೆ ನಾವು 3 ಕಾರ್ ತರಬೇಕು, ಆದ್ದರಿಂದ ಗಂಡ ಹೆಂಡತಿ 24 ಗಂಟೆ ದುಡಿಯೋಣ, ಮಕ್ಕಳನ್ನೆಲ್ಲ ಕೆಲಸದವ್ರ ಹತ್ರ ಬೆಳೆಸೋಣ, ಮಕ್ಕಳನ್ನೆಲ್ಲ ತಗೊಂಡೋಗಿ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಬಿಟ್ಟು ಬಿಟ್ಟರೆ, ಅಲ್ಲಿಗೊಂದು ದುಡ್ಡು ಕಟ್ಟಿಬಿಟ್ರೆ ನಮ್ಮ ಜೀವನ ಸಾರ್ಥಕ, ನಮ್ಮ ಮಕ್ಕಳು ಓಹೋ ಹೈ ಫೈ ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಏನು ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಏನು ಕುಡಿತಾ ಇದ್ದಾರೆ, ಎಲ್ಲಿ ಯಾರ ಹೆಗಲ ಮೇಲೆ ಕೈ ಹಾಕೊಂಡು ತಿರುಗಾಡ್ತಾ ಇದ್ದಾರೆ, ಮತಿಗೆಟ್ಟು ದೇಹದ ಮೇಲೆ ಪ್ರಜ್ಞೆ ಇಲ್ಲದೆ ಇದ್ದಷ್ಟು ಕುಡಿದ ಮೇಲೆ ಕೊನೆಗೆ ನಮ್ಮ ಮೇಲೆ ರೇಪ್ ಆಯಿತು, ಫೋಕ್ಸೋ ಕೇಸು, ಆ ಕೇಸು, ಈ ಕೇಸು ಹಾಕಿ ಜಡಿರಿ. ಈ ದರಿದ್ರ ಗಂಡು ಮಕ್ಕಳು ಹೋಗಿ ಕೊನೆಗೆ ಮಾಡಿದಾರೋ ಮಾಡಿಲ್ಲವೋ ಅಂತೂ ಕೊನೆಗೆ ಹೋಗಿ ಜೈಲಲ್ಲಿ ಜೈಲೂಟ ಗತಿ. ಇಂಥ ದರಿದ್ರ ಸ್ಥಿತಿಯಲ್ಲಿ ನಾವು ನಿಲ್ತೇವೆ ಅಂತಾದರೆ ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ? ನಾವು ಹುಟ್ಟಿ ಬೆಳೆದ ಪರಿಸರ ಏನು? ನಮ್ಮ ಕಲ್ಚರ್ ಏನು? ನಾವು ಮಾಡ್ತಾ ಇರೋದೇನು? ಹೆಣ್ಮಕ್ಕಳಿಗೆ ಒಂದು ಕಿಂಚಿತ್ತು ಆ ವಿಡಿಯೋವನ್ನು ನೋಡಿದಾಗ ತಾವು ಮಾಡ್ತಾ ಇರುವಂಥ ತಪ್ಪುಗಳೇನು ಅಂತ ಅರ್ಥ ಆಗೋದಿಲ್ಲ ಅಂತಾದರೆ, ಅರ್ಥ ಆಗಿಯೂ ಅರ್ಥ ಆಗದೇ ಇದ್ದಾಗೆ ನೀವು ಅದನ್ನು ನಿರ್ಲಕ್ಷ್ಯ ಮಾಡಿ, ಏಯ್ ಅದರಲ್ಲೇನಿದೆ, 31st night ಒಂದು ಮಜ್ಜಾ ಮಾಡೋದಪ್ಪ, ಅದರಲ್ಲೇನಿದೆ, ರೋಡ್ ಮೇಲಾದರೂ ಬೀಳಿ, ಚರಂಡಿಗಾದರೂ ಬೀಳಿ, ಆಮೇಲೆ ಇಡೀ ನಿಮ್ಮ ಮೈ ಮೇಲೆ 5-6 ಜನ ಬಿದ್ದು ನಿಮ್ಮ ಶೀಲ ಮಾನ ಪ್ರಾಣ ಎಲ್ಲ ಕರ್ಕೊಬಂದವ್ರೆ. ಅವರೇನು ಸುಬಗರಲ್ಲ, ಅವ್ರು ಇದೆಲ್ಲ ಆಗುತ್ತೆ, ಆಮೇಲೆ ಒಂದು ಕ್ಲೈಮ್ಯಾಕ್ಸ್ ನಮಗೆ ಸಿಕ್ಕತ್ತೆ ಅಂತ ಕಾದೇ ಕರ್ಕೊಂಬಂದಿರ್ತಾರೆ. ಅಲ್ಲಿ ನಿಮ್ಮ ಜೀವನ ಎಲ್ಲ 31st ನೈಟಿನ ವಿಶ್ವ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಅವನು ಹೇಳೋಗಿರ್ತಾನೆ. ನಿಮ್ಮ ಇಡೀ ಜೀವನ ಅಲ್ಲಿ ಏನಾಗಿರ್ತದೆ ಅಂತ ನೀವೇ ಅನುಭವಿಸಿರ್ತೀರಿ. ಹಾಗಾಗದೇ ಇರಲಿ ಅನ್ನೋದು ಆಶಯ ನಮ್ಮದು. ದಯವಿಟ್ಟು ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ಹೆತ್ತವರು ಮುಖ್ಯವಾಗಿ ಮಕ್ಕಳನ್ನು ಎಲ್ಲೋ ಸಾಗ ಹಾಕಿ ಕೆಲಸಕ್ಕೆ ಅಥವಾ ಕಲೀಲಿಕ್ಕೆ ಅಂತ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗೀತು ಅನ್ನುವಂಥ ಈ ಸೊಪ್ಪನವರೇ ಹೊತ್ತಾಕಿ ಬಳ್ಳಿ ಸೊಗೆಯುವುದು ಅಂತಾರೆ ನಮ್ಮ ಹಳ್ಳಿಯಲ್ಲಿ. ಆ ಥರದ ಬೇಜವಾಬ್ದಾರಿ ಕೆಲಸವನ್ನು ಹೆತ್ತವರು ದಯವಿಟ್ಟು ಮಾಡಬೇಡಿ. ಹೆಣ್ಮಕ್ಳಲ್ಲೂ ವಿನಂತಿ, ದಯವಿಟ್ಟು ನಿಮ್ಮ ಬದುಕಿನ ಬಗ್ಗೆ, ನಿಮ್ಮ ಶರೀರದ ಬಗ್ಗೆ, ನಿಮ್ಮ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಗಂಡಸಿನ ಇಡೀಯದಾದಂಥ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತೆಗೆ, ಪೌರುಷಕ್ಕೆ ಮತ್ತು ಪ್ರತಿಭೆಗೆ ತಕ್ಕಾಗೆ ನೀವು ಈಕ್ವಾಲಿಟಿಯನ್ನು ಬಯಸಬೇಕು, ಸಮಾನತೆಯನ್ನು ಬಯಸಬೇಕು. ಆದರೆ ಅದು ಧನಾತ್ಮಕವಾಗಿರಬೇಕು, ಋಣಾತ್ಮಕವಾಗಿ ಅಲ್ಲ. ಹಾಗಾಗಿ ಇಷ್ಟು ಮಾತನ್ನು ನಾನು ಹೇಳಿದ್ದು ಕೇವಲ ಹೆಣ್ಮಕ್ಕಳು ನಮ್ಮ ಹಾಗೇನೆ, ಪುರುಷರ ಹಾಗೇನೆ, ಅವರು ಸಿಗರೇಟ್ ಸೇದಾಕ್ಷಣ, ಕುಡ್ದಾಕ್ಷಣ, ಓಲಾಡದಾಕ್ಷಣ ನಮಗೇನೋ ಹೊಟ್ಟೆ ಉರಿ ಅಂತ ದಯವಿಸಿ ಭಾವಿಸಬೇಡಿ. ಹೊಟ್ಟೆ ಉರಿ ಹೌದು, ಆದರೆ ಯಾಕೆ ಗೊತ್ತಾ? ನೀವು ಬದುಕನ್ನು ಕಳ್ಕೊಳ್ತೀರಿ, ಭವಿಷ್ಯವನ್ನು ಕಳ್ಕೊಳ್ತೀರಿ, ನಿಮ್ಮ ಶರೀರವನ್ನು ಕಳ್ಕೊಳ್ತೀರಿ, ಮಾನವನ್ನು ಕಳ್ಕೊಳ್ತೀರಿ, ಕೊನೆಗೆ ಪ್ರಾಣಕ್ಕೂ ಕುತ್ತು ಬರಬಹುದು. ದಯವಿಟ್ಟು ದಯವಿಟ್ಟು ಇಂಥ ಚಟುವಟಿಕೆಯನ್ನು ಮಾಡಬೇಡಿ. ಪಬ್ಲಿಕ್ಕಲ್ಲಿ ಇರುವಿಕೆಗೂ ಒಂದು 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 ಕಲ್ಚರ್ ಇದೆ, ಒಂದು ಸಂಸ್ಕೃತಿ ಇದೆ, ಒಂದು ಶಿಸ್ತಿದೆ, ಒಂದು ಒಂದು ಲಂಗು ಲಗಾಮಿದೆ, ಒಂದು ಚೌಕಟ್ಟಿದೆ. ದಯವಿಟ್ಟು ಆ ಬಟ್ಟೆ ಬರೆಯೋ ದೇವರೇ ಗತಿ. ಅದರ ಅರ್ಥ ನೀವು ಕೇಳ್ಬೋದು, ನಿಮ್ಮ ಮಗಳನ್ನು ನೀವು ಸರಿಯಾಗಿ ಸೊ ಒಳ್ಳೆ ತಲೆ ಮೇಲೆ ಬಟ್ಟೆ ಹಾಕಿಸಿ, ಸಾರಿ ಉಡಿಸಿ, ಕಂಪ್ಲೀಟು ಎಲ್ಲ ಸಾಂಪ್ರದಾಯಿಕವಾಗಿ ಬೆಳೆಸಿದ್ದೀರೋ ಅಂತ ಕೇಳ್ಬೋದು. ನೋ. ಇವತ್ತಿನ ಈ ಬರಬಿದ್ದ ಸಾಂಸ್ಕೃತಿಕ ಅಧಪತನದ ಒಟ್ಟು ಪ್ರಕ್ರಿಯೆಯಲ್ಲಿ ನಾನೂ ಒಬ್ಬನೇ, ನನ್ನನ್ನು ಬಿಟ್ಟು ಮಾತಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಈ ರೀತಿಯ ಹೀನ ಸಂಸ್ಕೃತಿ ಇದೆಯಲ್ಲ, 31st ನೈಟಿನ ಈ ಕಲ್ಚರು, ಅದರಿಂದ ನನ್ನ ಮಗಳನ್ನು ಹೊರತಾಗಿಸಿ ಸುಭಗ ಒಂದು ದಾರಿಯಲ್ಲಿ, ಸುರಕ್ಷಿತ ದಾರಿಯಲ್ಲಿ, ಒಂದು ಸಾಂಪ್ರದಾಯಿಕ ದಾರಿಯಲ್ಲಿ ನಡೆಸಿದ ಅಷ್ಟರ ಮಟ್ಟಿಗಿನ ಒಂದು ಶಿಸ್ತು, ಅಷ್ಟರ ಮಟ್ಟಿಗಿನ ಒಂದು ಸಾಂಸ್ಕೃತಿಕ ಹಿನ್ನೆಲೆ, ಅಷ್ಟರ ಮಟ್ಟಿಗಿನ ಒಂದು ಸಾತ್ವಿಕ ಹಿನ್ನೆಲೆಯನ್ನು ನನ್ನ ಕುಟುಂಬದಲ್ಲಿ ಅಳವಡಿಸ್ಕೊಂಡಂಥ ಸಾರ್ಥಕತೆ ನನಗಿದೆ. ಆ ನೈತಿಕತೆಯಿಂದಲೇ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ. ನಮಸ್ತೆ.